ದೇವರು ಕೂಡ ಕಾಣಿಸ್ಕೊಳ್ಳುತ್ತಾ? ಆ ಥರದ ಒಂದು ಅನುಭವ ನಿಮ್ಗೆ ಆಗಿದೆಯಾ?
ಹಾಂ ಸರ್, ಖಂಡಿತ.
ದೇವ್ರ ಮುಂದೆ ನಾವು ಬೇಡ್ಕೊಳ್ಬೇಕಂದ್ರೆ ಹೀಗೆ ಎರಡು ಕೈ ಜೋಡಿಸಿ ನಾವು ಬೇಡ್ಕೊ
ಸೊ ದೇವ್ರು ಏನೇ ವರ ಕೊಟ್ಟರು ಈ ಕಡೆ ಹೋಗುತ್ತೆ, ಇಲ್ಲ ಈ ಕಡೆ ಹೋಗುತ್ತೆ.
ಒಂದು ಹೆಣ್ಣು ಅಥವಾ ಗಂಡನ್ನು ವಶೀಕರಣ ಮಾಡ್ಕೊಳ್ಳೋದಕ್ಕೂ ಸಾಧ್ಯನಾ?
ಅಂದರೆ ರೇಖಿನಲ್ಲಿ ಒಳ್ಳೆಯದನ್ನಷ್ಟೇ ಮಾಡಬೇಕು.
ಇನ್ನು ಮೇಡಮ್, ನೆಗೆಟಿವ್ಸ್ ಎನರ್ಜಿ ಬಗ್ಗೆ ಮಾತಾಡಿದ್ವಿ. ಈಗ ಪಾಸಿಟಿವ್ ಎನರ್ಜಿ ಬಗ್ಗೆ ಮಾತನಾಡೋದಾದರೆ ಸಿಕ್ಕಾಪಟ್ಟೆ ಈ ಇತ್ತೀಚೆಗೆ ದೇವಸ್ಥಾನಗಳು ಎಲ್ಲಿ ನೋಡಿದ್ರು ದೇವಸ್ಥಾನಗಳು, ಆ ದೇವಸ್ಥಾನದಲ್ಲಿ ಈ ಥರ ಪರಿಹಾರ, ಈ ದೇವಸ್ಥಾನದಲ್ಲಿ ಆ ಥರ ಪರಿಹಾರ, ಈ ಹೋಮ ಮಾಡಿ ಆ ಹೋಮ ಮಾಡಿ, ಬಡವ್ರ ಕತೆ ಏನಾಗಬೇಡ, ಅದಕ್ಕೂ ಎಲ್ಲ ಸಾವಿರಾರು ರೂಪಾಯಿ ಅದಕ್ಕೆ ಸೊ ದುಡ್ಡನ್ನು ಕೊಡಬೇಕಾಗುತ್ತೆ.
ಹೌದು.
ಸೊ ನನ್ನ ಪ್ರಶ್ನೆ ಏನಂದರೆ, ಈ ಪಾಸಿಟಿವ್ ಎನರ್ಜಿ ಅಂದ ತಕ್ಷಣ ನಮಗೆ ದೇವಾದೇವರು ಎರಡೂ ಇದ್ದಾಗ ದೇವರು ಕೂಡ ಕಾಣಿಸ್ಕೊಳ್ಳುತ್ತಾ? ಆ ಥರದ ಒಂದು ಅನುಭವ ನಿಮ್ಗೆ ಆಗಿದೆಯಾ?
ಹಾಂ ಸರ್, ಖಂಡಿತ.
ಈ ದೇವಸ್ಥಾನಗಳಲ್ಲಿ ಆ ರೀತಿ ಒಂದು ಎನರ್ಜಿಗಳು ಇರುತ್ತಾ?
ಈಗ ಹೌದು ಸರ್, ಹೌದು. ಈಗ ದೇವಸ್ಥಾನಗಳಿಗೆ ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ಆ ದೇವರು ಅವ್ರು ಪೂಜೆ ಮಾಡಿದ ತಕ್ಷಣ ಅಲ್ಲಿ ದೇವರು ಇದ್ದಾರೆ, ಅಲ್ಲಿ ಒಂದು ಪಾಸಿಟಿವ್ ಇದೆ ಅಂತಂದರೆ, ಸೊ ಅದು ನಾವು ಕೈ ಮುಗಿದು, ಯಾರೇ ನಾರ್ಮಲ್ ಮನುಷ್ಯರಾಗಲಿ ಕೈ ಮುಕ್ಕೊಂಡು ಹೀಗೆ ಕೈ ಹಸ್ತನ ಯಾವಾಗಲಾಗಲಿ ದೇವ್ರ ಹತ್ರ ಹೀಗೆ ಇಟ್ಕೋಬೇಕು. ಹಿಡ್ಕೊಂಡಿದ್ದ ತಕ್ಷಣವೇ ಅಲ್ಲಿ ಒಂದು ವೈಬ್ರೇಷನ್ನು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಪಾಸಿಟಿವ್ ಎನರ್ಜಿ ಇದ್ದರೆ ಅದು ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆ ವೈಬ್ರೇಷನ್ನಿಂದ ಇಲ್ಲಿ ದೇವರು ಸ್ಥಿತವಾಗಿದೆ, ಸ್ಥಿರವಾಗಿದೆ, ಇಲ್ಲಿ ದೈವಿಕ ಕಾರ್ಯಗಳು ನಡೆಯುತ್ತೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ ಸರ್.
ಹ್ಞೂ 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 ನಾವು ಈಗ ಪ್ರೇಯರ್ ಮಾಡಬೇಕಂದ್ರೆ, ಅಂದರೆ ದೇವ್ರ ಮುಂದೆ ನಾವು ಬೇಡ್ಕೊಳ್ಬೇಕಂದ್ರೆ ಹೀಗೆ ಎರಡು ಕೈ ಜೋಡಿಸಿ ನಾವು ಬೇಡ್ಕೊಳ್ತೀವಿ.
ಹೌದು
ಸೊ ಇದು ಕರೆಕ್ಟ್ ರೈಟ್ ವಿಧಾನನ ಅಥವಾ ತಾವು ಹೇಳಿದ್ರಲ್ಲ ಇದು ಕರೆಕ್ಟ್?
ಸರ್, ಕೈ ಒಂದು ಸಲ ಮುಗಿಬೇಕು. ನಿಮಗೆ ನಮಿಸಿದ್ದೇವೆ ದೇವರೇ ಅಂದ್ಬಿಟ್ಟು ನಾವು ಬೇಡ್ಕೊಳ್ಳೋದನ್ನು ಈ ಥರ ಬೇಡ್ಕೋಬೇಕು ಸರ್.
ಹ್ಞೂ ಹ್ಞೂ
ನಾವು ಕೈ ಹೀಗೆ ಇಟ್ಕೊಂಡಿದ್ವಿ ಅಂದರೆ ಸೊ ದೇವ್ರು ಏನೇ ವರ ಕೊಟ್ಟರು ಈ ಕಡೆ ಹೋಗುತ್ತೆ, ಇಲ್ಲ ಈ ಕಡೆ ಹೋಗುತ್ತೆ, ಎಲ್ಲಿ ಬೀಳುತ್ತೆ
ಹ್ಞೂ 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 ಕರೆಕ್ಟ್.
ಅಲ್ವಾ?
ಹ್ಞೂ ಹ್ಞೂ
ಕೈ ಹೀಗೆ ಹಿಡ್ಕೊಂಡು ಬೇಡ್ಕೊಂಡಾಗ ದೇವ್ರು ಕೊಡೋ ವರ ನಮಗೆ ಬರುತ್ತೆ.
ಹ್ಞೂ ಹ್ಞೂ
ಹೀಗೆ ಹಿಡ್ಕೊಂಡ್ರೆ ಅದು ಹಿಂದೆಗಡೆನೆ ಅಷ್ಟಕ್ಕೆ ಆ ಕಡೆನೇ ನಿಲ್ಲುತ್ತೆ. ಅದಕ್ಕೆ ಯಾವಾಗಲೂ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಬೇಡ್ಕೋಬೇಕು.
ಹ್ಞೂ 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 ಓಕೆ ಮೇಡಮ್. ಮೇಡಮ್, ಇನ್ನು ರೇಖಿ ವಿದ್ಯೆಯಲ್ಲಿ ಸಾಕಷ್ಟು ಎನರ್ಜಿ ಇರುತ್ತೆ ಅಂತ ಹೇಳಿದ್ರಿ. ಅದನ್ನು ಬಳಸಿ ಒಂದು ಹೆಣ್ಣು ಅಥವಾ ಗಂಡನ್ನು ವಶೀಕರಣ ಮಾಡ್ಕೊಳ್ಳೋದಕ್ಕೂ ಸಾಧ್ಯನಾ?
ಖಂಡಿತ ಇಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ
ವಶೀಕರಣ ಮಾಡ್ಕೊಳ್ಳಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ರೇಖಿನಲ್ಲಿ ಒಳ್ಳೆಯದನ್ನಷ್ಟೇ ಮಾಡಬೇಕು. ಒಳ್ಳೆ ರೀತಿಯಲ್ಲೇ ಒಳ್ಳೇದಾಗಲಿ. ಈಗ ಒಂದು ಹೆಣ್ಣಿರ್ಬೋದು, ಒಂದು ಗಂಡಿರ್ಬೋದು, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಏನೋ ಒಂದು ಒಳ್ಳೆಯದನ್ನು ಮಾಡಿದ್ರೆ ಅದು ಅವ್ರಿಗೆ ಒಳ್ಳೇದಾಗತ್ತೆ. ಮಾಡಿದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗತ್ತೆ. ಮಾಡಿಸ್ಕೊಳ್ಳೋರಿಗೆ ಅದು ಒಳ್ಳೇದಾಗಲಿ ಅಂತ ಈಗ ನಾ ನಾನು ನಿಮಗೆ ಹೇಳಿದೆ, ಒಳ್ಳೇದಾಗಿದೆ ಒಳ್ಳೇದಾಗಿದೆ ಅಂತ ನಾನು ನಿಮ್ಗೆ ಹೇಳಿದೆ, ಅದು ನಿಮಗೂ ಒಳ್ಳೇದಾಗತ್ತೆ. ಅದರದ್ದು ಎರಡು ಪಟ್ಟು ನನಗೂ ಒಳ್ಳೇದಾಗತ್ತೆ. ಅದ್ರ ಬದಲು ನನಗೆ ಈ ಥರ ವಶೀಕರಣವಾಗಲಿ ಅಂತಂದರೆ ಅದಕ್ಕೆ ನಾಲ್ಕು ಪಟ್ಟು ನಮಗೆ ಕೆಟ್ಟದ್ದಾಗುತ್ತೆ.
ಓ ಹ್ಞೂ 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 ಓಕೆ, ರೇಖೆನಲ್ಲಿರೋದು ಒಳ್ಳೇದಕ್ಕೆ ಮಾಡೋದು, ಒಳ್ಳೆಯ ಕೆಲಸ ಮಾಡೋದಕ್ಕೆ ಮಾತ್ರ ರೇಖಿ ವಿದ್ಯೆ ಇರೋದು, ಕೆಟ್ಟದ್ದು ಮಾಡೋದಕ್ಕಲ್ಲ ಅಂತ.
ಯಾರೇ ಆಗಲಿ, ಸಾರಿ. ಹೌದು ಸರ್, ಹೌದು ಸರ್, ಕೆಟ್ಟದ್ದು ಮಾಡೋದಕ್ಕಿಲ್ಲ.
ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಜೊತೆಯಲ್ಲಿ ಬೇರೆಯವ್ರಿಗೆ ಒಳ್ಳೇದು ಮಾಡೋದಕ್ಕೆ.
ಹೌದು, ಬೇರೆದನ್ನು ಒಳ್ಳೇದು ಮಾಡ್ಬೋದು ಅಷ್ಟೇ ಹೊರತಾಗಿ ಅದರಲ್ಲಿ ಕೆಟ್ಟದನ್ನು ಮಾಡೋದಾಗಲಿ, ಕೆಟ್ಟ ಭಾವನೆಗಳ ರೇಖೆ ಮಾಡ್ತಾ ಮಾಡ್ತಾ ಕೆಟ್ಟ ಭಾವನೆಗಳು ಹೊರಗೋಗ್ಬಿಡುತ್ತೆ.
ಹ್ಞೂ
ಮತ್ತು ಆ ಥರ ಮಾಡಲೇಬೇಕು ಅಂತ ಏನಾದರೂ ಕೆಲವೊಬ್ಬರು ಕಲ್ತ್ಕೊಂಡು ಮಾಡಿರೋರು ಭಾಳಷ್ಟು ಕಷ್ಟಗಳನ್ನ ಅನುಭವಿಸಿದ್ದಾರೆ ಹೊರತಾಗಿ ಅದರಿಂದ ಒಳ್ಳೆಯದಂತೂ ಆಗೋದಿಲ್ಲ.
ಹ್ಞೂ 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 ಓಕೆ ಮೇಡಮ್. ಮೇಡಮ್, ಇನ್ನು ಕಡೆ ಪ್ರಶ್ನೆ, ಸಾಕಷ್ಟು ಜನ ಬೇರೆ ಬೇರೆ ಕಾಯಿಲೆಗಳು, ಬೇರೆ ಬೇರೆ ಸಮಸ್ಯೆಗಳಲ್ಲಿ ಬಳಲ್ತಾ ಇರುವಂಥವ್ರು ತುಂಬ ಲಕ್ಷಾಂತರ ಜನ ಇದ್ದಾರೆ.
ಹೌದು.
ರೇಖಿ ವಿದ್ಯೆನಲ್ಲಿ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ ಅಂತ ಹೇಳಿ ಹೇಳ್ಬೋದು?
ಸರ್, ರೇಖಿ ವಿದ್ಯೆನಲ್ಲಿ ಸಣ್ಣ ಒಂದು ತೊಂದರೆಯಿಂದ ಹಿಡಿದು ದೊಡ್ಡ ತೊಂದರೆವರೆಗೂ ಗುಣ ಮಾಡ್ಕೋಬಹುದು.
ಹ್ಞೂ
ಮನೆ ತೊಂದರೆಗಳಿರ್ಬೋದು, ಒಂದು ಜಮೀನು ತೊಂದರೆಗಳಿರ್ಬೋದು, ಪ್ರಾಣಿ ಪಕ್ಷಿಗಳಿರ್ಬೋದು, ಅಥವಾ ಒಂದು ಕಾಯಿಲೆಗಳೇ ಇರ್ಬೋದು, ಏನೊಂದಿದ್ರೂ ರೇಖಿನಲ್ಲಿ ಗುಣ ಮಾಡ್ಕೋಬೋದು. ಅದು ಏನಪ್ಪ ಅಂದರೆ ಅವರಲ್ಲಿ ಏನಾದರೂ ನೆಗೆಟಿವ್ಸು ಅಥವಾ ಏನಾದರೂ ವಶೀಕರಣಗಳಿದ್ದರೆ ಅದನ್ನು ಫಸ್ಟ್ ತಿಳ್ಕೊಂಡು ಅದನ್ನು ತೆಗೆಸ್ಬೇಕು. ಅದನ್ನು ತೆಗೆದುಬಿಟ್ಟು ಮಾಡ್ಕೊಳ್ಳೋದ್ರಿಂದ ಏನೊಂದಿದ್ರೂ ಗುಣವಾಗುತ್ತೆ ಸರ್.
ಹ್ಞೂ
ರೇಖಿನಲ್ಲಿ ಗುಣವಾಗೋದಿಲ್ಲ ಅಂತ ಹೇಳೋ ಅಂಥದ್ದೇನೂ ಇಲ್ಲ. ಬಟ್ ಇವಾಗ ಕ್ಯಾನ್ಸರ್, ಸೊ ಕ್ಯಾನ್ಸರ್ ಥರ್ಡ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ, ಅಂಥವ್ರಿಗೆ ಏನೂ ಮಾಡ್ಲಿಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈಗ ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಹೋಗಿರೋರಿಗೆ ರೇಖಿ ಕನೆಕ್ಟ್ ಮಾಡಿದ್ವಿ ಅಂದರೆ ಅವರು ತುಂಬ ನೋವು ಪಡೋದಕ್ಕಿಂತ ಆದಷ್ಟು ಬೇಗ ಅವರು
ಹ್ಞೂ
ಮುಕ್ತಿ ಹೊಂದುತ್ತಾರೆ.
ಹ್ಞೂ
ರೇಖೆ ಅವರಿಗೆ ಮುಕ್ತಿ ಕೊಡುತ್ತೆ.
ಹ್ಞೂ
ತುಂಬ ನೋವು ಪಟ್ಟು ಅವ್ರು ನರಳೋದಕ್ಕಿಂತ ಅವರಿಗೆ ಬೇಗ ಮುಕ್ತಿ ಕೊಡುತ್ತೆ. ಇಲ್ಲಾಂದರೆ ಕ್ಯಾನ್ಸರ್ ಪೇಷಂಟ್ಸ್ ಇವಾಗ ಮೂರು ತಿಂಗಳು ಆರು ತಿಂಗಳು ನರಳಾಡಬೇಕು, ತೊಂದರೆ ಪಡಬೇಕು, ನೋವು ಪಡಬೇಕು, ಕಿಮೋಥೆರಪಿ ಮಾಡಬೇಕು, ವರ್ಷಾನುಗಟ್ಟಲೆ ಕಿಮೋಥೆರಪಿ ಮಾಡ್ಕೊಳ್ಳೋರು ಇರ್ತಾರೆ. ಇಂಥ ಒಂದು ಇದರಿಂದ ಬಾಧ್ಯತೆಗಳಿಂದ ಅದು ಬೇಗ ಅವರಿಗೆ ಮುಕ್ತಿ ಕೊಡೋ ಹಾಗೆ ಮಾಡುತ್ತೆ. ಮುಕ್ತಿ ಅಂತಂದರೆ ಈಗ ಅವ್ರಿಗೆ ಬಹಳ ನೋವು ಪಡ್ತಾ ಇರ್ತಾರೆ. ಈಗ ನಾಳೆ ನಾನು ಸತ್ತೋಗ್ತೀನಿ, ನನಗೆ ಇಷ್ಟೊಂದು ನೋವಾಗ್ತಿದೆ, ಏನೋ ಒಂದು ಪಾರ್ಟ್ಸ್ ಅವ್ರಿಗೆ ಪೇಯ್ನ್ ಇರುತ್ತೆ, ಅಥವಾ ಈಗ ಬ್ಲಡ್ ವಾಮಿಟ್ ಮಾಡ್ತಾ ಇರ್ತಾರೆ. ಸೊ ಕರುಳಿನ ಕ್ಯಾನ್ಸರ್ ಆಗಿರೋ ಅಂಥವ್ರು ಬ್ಲಡ್ ವಾಮಿಟ್ ಮಾಡಿ ಅವ್ರು ಭಾಳ ಕೃಶರಾಗ್ಬಿಟ್ಟಿರ್ತಾರೆ, ಭಾಳ ಸುಸ್ತಾಗಿರ್ತಾರೆ. ಅಪ್ಪ ನನಗೆ ಸಾಕಪ್ಪ ಇದು ಅನ್ನೋ ರೀತಿಯಲ್ಲಿ ಅವರು ಬಹಳ ನರಳ್ತಾ ಇರ್ತಾರೆ. ಅಂಥವರಿಗೆ ಆ ಒಂದು ನೋವಿಲ್ಲದೆ ಇರೋ ರೀತಿಯಲ್ಲಿ ಆ ಒಂದು ತೊಂದರೆ ಏನು ಪಡ್ತಾ ಇರ್ತಾರಲ್ವ, ಆ ಒಂದು ತೊಂದರೆಗಳಿಂದ ಅವರು ಈಚೆ ಬರ್ತಾರೆ ಸರ್. ಸೊ ಫಸ್ಟ್ ಸ್ಟೇಜ್ ಇತ್ತು ಅದು ಅವ್ರಿಗೆ ಥೆರಪಿ ಮಾಡೋದ್ರಿಂದ ಆದಷ್ಟು ಅವರು ನೋವಿಲ್ದಿರ ಗುಣಮುಖರಾದರೂ ಆಗಬಹುದು.
ಓಕೆ
ಆ ಒಂದು ತೊಂದರೆಗಳಿಂದ ಈಚೆ ಬರ್ತಾರೆ. ಬಹಳ ಅವರು ನರಳಿ ಅಪ್ಪ ಸಾಕಪ್ಪ ಅಂತನ್ನೋ ಮಟ್ಟದಿಂದ, ಓ ಏನೋ ನಾಳೆ ಆಗುತ್ತೆ, ಏನೋ ಹೋಗೋದು ಹೋಗ್ತೀನಿ, ನಿರಾಳವಾಗಿ ಹೋದರೆ ಸಾಕು ನಾನು ಅನ್ನೋ ಒಂದು ಮೂಮೆಂಟ್ವರೆಗೂ ಅವ್ರಿಗೆ ಒಂದು ಪ್ರೊಟೆಕ್ಷನ್ ಕೊಡುತ್ತೆ ಸರ್.
ಓಕೆ ಮೇಡಮ್, ಇನ್ನು ಸಹಜವಾಗಿ ಎಲ್ಲರಲ್ಲೂ ಎಲ್ಲ ಮನುಷ್ಯರಲ್ಲೂ ಕಾಡುವಂಥ ಪ್ರಶ್ನೆ, ಭಯ, ಆತಂಕ ಏನಂದರೆ ಈ ಸಾವಿನ ಭಯ, ಆತಂಕ. ಸೊ ಇದರಿಂದ ಕೂಡ ಹೊರಗೆ ಬರೋದಕ್ಕೆ ರೇಖಿ ವಿದ್ಯೆ ಸಹಾಯ ಮಾಡುತ್ತಾ?
ಹಾಂ ಸರ್, ಹಾಗೆ ಕೇಳ್ತು ಅಂತಂದರೆ ತುಂಬ ಜನ ಸಾವು ಅಂತಂದರೆ ಅಯ್ಯೋ ಎಲ್ಲಿ ಸತ್ತೋಗ್ತೀವೋ ಎಲ್ಲಿ. ಈಗ ಒಂದು ನಮ್ಮ ಗುರುಗಳು ಹೇಳಿದಂಥ ವಿಚಾರ, ಅವರ ಸ್ನೇಹಿತರೊಬ್ಬರು ರೇಖಿ ಹೀಲರ್ ತೊಗೊಂಡಿದ್ರಂತೆ. ಸೊ ರೇಖಿ ಹೀಲಿಂಗ್ ತೊಗೊಂಡು ಅವರು ಪ್ರಯಾಣ ಮಾಡುವಾಗ ಯಾವಾಗ್ಲೂ ಅವರು ಪ್ರೊಟೆಕ್ಷನ್ ಗೋಲ ಹಾಕ್ಕೊಂಡು ನಾನು ಸುರಕ್ಷಿತವಾಗಿ ಹೋಗಿ ತಲುಪಿದ್ದೀನಿ, ನಾನು ಸುರಕ್ಷಿತವಾಗಿದ್ದೀನಿ ಅಂತ ಅಂದ್ಕೊಳ್ಳೋರಂತೆ. ಸೊ ಒಂದು ಸಲ ಟೂ ವೀಲರಲ್ಲಿ ಏನೋ ಹೋಗುವಾಗ ಅವರ ಜೊತೆಯಲ್ಲಿದ್ದವರು ಸೊ ಗಾಡಿ ಎದುರುಗಡೆ ಒಂದು ಗಾಡಿ ಬಿದ್ದಿದೆ, ಜಖಮ್ ಆಗಿದೆ, ಎದುರುಗಡೆ ಇದ್ದವ್ರಿಗೆ ಏಟಾಗಿದೆ, ಇವರು ಹುಷಾರಾಗಿದ್ದರು, ಇವ್ರಿಗೇನೂ ತೊಂದರೆ ಆಗಿಲ್ಲ.
ಹ್ಞೂ
ಮತ್ತು ಬಸ್ಸಲ್ಲಿ ಹೋಗೋವಾಗಲೂ ಒಂದು ಸಲ ಹಾಗೆ ಅಂದ್ಕೊಂಡ್ರಂತೆ.
ಹ್ಞೂ
ಆಗ ಬಸ್ ಏನೋ ಸಮ್ ಆಕ್ಸಿಡೆಂಟ್ ಆಗಿದೆ, ತುಂಬ ಜನರಿಗೆ ಏಟು ಬಿದ್ದಿದೆ, ಬಟ್ ಇವರು ಮಾತ್ರ ಆ ಏಟ್ನಲ್ಲಿ ಇವರೇ ಸೀಟ್ ಪಕ್ಕದಲ್ಲಿ ಗ್ಲಾಸ್ ಪಕ್ಕದಲ್ಲಿ ಕೂತಿದ್ದು, ಇವ್ರಿಗೆ ಏಟಾಗಬೇಕಿತ್ತು, ಇವ್ರಿಗೆ ಅಷ್ಟು ಏಟಾಗಿರಲಿಲ್ವಂತೆ. ಆವಾಗ ಇವರು ನಮ್ಮ ಗುರುಗಳು ಹೇಳಿದ್ರಂತೆ, ನೀನು ತಪ್ಪು ಹೀಗೆ ಹೇಳ್ಕೋಬಾರ್ದು, ಎಲ್ರಿಗೂ ಒಳ್ಳೆಯದಾಗಿದೆ ಈ ಪ್ರಯಾಣ ಮಾಡ್ತಿರೋದು ಅಂತ ಹೇಳ್ಕೊಳ್ಳು ಅಂತ ಹೇಳಿದ್ರಂತೆ.
ಹ್ಞೂ
ಆಮೇಲೆ ಅವರು ಅದರಿಂದ ಈಚೆ ಬಂದು ಅದನ್ನು ಕೇಳಿ, ಈಗ ನಾವು ಅಷ್ಟೇ ಸರ್, ಈಗ ಜನ್ರಲಾಗಿ ನಾನು ಒಂದು ಬಸ್ಸಲ್ಲೇ ಹೋಗ್ತಿರ್ತೇನೆ, ಒಂದು ಗಾಡೀಲೇ ಹೋಗ್ತಿರ್ತೇನೆ, ಎಲ್ಲೋ ಹೋಗ್ತೀನಿ ಎಲ್ಲೋ ಬರ್ತೀನಿ, ನಾನು ಆ ತಕ್ಷಣ ಅಂದ್ಕೊಳ್ತೀನಿ, ಈಗ ನಾನು two forty two bus, Tavarekere bus, ಈ ಥರ ನಂಬರ್ ಬಸ್ ನಂಬರ್ ಇರುತ್ತೆ, ಈ ನಂಬರ್ ಬಸ್ಸಲ್ಲಿ ಕೂತಿದ್ದೀನಿ, ಈ ಬಸ್ಸು ಕ್ಷೇಮವಾಗಿ ಹೋಗಿದೆ ಮತ್ತು ನಾನು ಕ್ಷೇಮವಾಗಿ ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗಿ ತಲುಪಿದ್ದೀನಿ, ಕ್ಷೇಮವಾಗಿ ಮತ್ತೆ ಮನೆಗೆ ಬಂದು ತಲುಪಿದ್ದೀನಿ ಅಂತ ಒಂದು ಹೀಲಿಂಗ್ ಹಾಕ್ಕೊಂಡ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಆ ಕಾರಣದಿಂದ ಎಷ್ಟೋ ಒಂದು ಸಮಸ್ಯೆಗಳು, ಈಗ ಸಡನ್ನಾಗಿ ಯಾರೋ ಬ್ರೇಕ್ ಹೊಡೆದು ಬಿಡ್ತಾರೆ ಬಸ್ಸಿಗೆ ಅಡ್ಡ ಬಂದು, ಏನೋ ಅಪಾಯ ಆಗೋವಂಥದ್ದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಟೂ ವೀಲರ್ಗಳಲ್ಲಿ ಹೋಗ್ತಿರ್ತೀವಿ, ಆಲ್ಮೋಸ್ಟು ಟೂ ವೀಲರು ಕಾರ್ಗಳಲ್ಲಿ ಬೇರೆ ನನಗೆ ಪರಿಚಯ ಇರದೇ ಇರೋರು, ಅಂದರೆ ಸ್ವಲ್ಪ ಗುರ್ತಿರ್ತಾರೆ, ಏನೋ ಒಳಗೆ ಹೊರಗಡೆ ಹೋಗಬೇಕಾಗುತ್ತೆ, ಅವರು ತುಂಬ ಕಾರ್ ಓಡಿಸಿರ್ತಾರೋ ಇಲ್ವೋ ನಮಗೆ ಗೊತ್ತಿರಲ್ಲ, ಅಂಥವ್ರ ಜೊತೆ ಕೂತಾಗಂತೂ ನಾನು ಪಕ್ಕಾ ಪ್ರೊಟೆಕ್ಷನ್ ಹಾಕ್ಕೊತೀನಿ. ಆ ಪ್ರೊಟೆಕ್ಷನ್ ಹಾಕ್ಕೊಳ್ಳೋದ್ರಿಂದ ಸೊ ಏನೊಂದು ಪ್ರಾಬ್ಲಮ್ಸು ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಅವರಲ್ಲಿ ನೆಗೆಟಿವ್ಸ್ ಇರ್ಬೋದು, ಇಲ್ಲ ಕಾರಿಗೆ ಈಗ ಹೀಗೆ ಹೇಳಬೇಕು ಅಂತಂದರೆ ಸರ್, ಒಂದು ಕಾರೇ ಇರ್ಬೋದು, ಒಂದು ಟೂ ವೀಲರೇ ಇರ್ಬೋದು, ಸೊ ದಾರೀಲಿ ಹೋಗ್ತಾ ಇರುತ್ತೆ, ಯಾರೋ ಆಕ್ಸಿಡೆಂಟಾಗಿ ಹೋಗಿರ್ತಾರೆ, ಅವ್ರದ್ದು ಬ್ಲಡ್ ಗಿಡ್ಡು ಚೆಲ್ಲಿರ್ಬೋದು, ಅಥವಾ ಏನೋ ಒಂದು ಅವ್ರು ಆ ಜಾಗದಲ್ಲೇ ಲಾಸ್ಟ್ ಆಗಿರ್ಬೋದು, ಆ ಒಂದು ನೆಗೆಟಿವ್ಸು ಆ ಸರೌಂಡಿಂಗಲ್ಲಿರುತ್ತೆ.
ಹ್ಞೂ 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 ಓ
ಈ ಗಾಡಿ ಹೋಗುವಾಗ ಅದಕ್ಕೆ ಸ್ವಲ್ಪ ಟಚ್ ಆಯಿತು ಅಂದ್ರೂ ಅಥವಾ ಅದು ಗಾಡಿ ಆ ಬ್ಲಡ್ ಮೇಲೆ ಹೋಯಿತು ಅಂದ್ರೂ ಅದಕ್ಕೆ ಆ ನೆಗೆಟಿವ್ಸ್ ಥಾಟ್ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಈ ಥರ ಅವರು ಮತ್ತೆ ಬೇರೆ ಎಲ್ಲೋ ಹೋದಾಗ ಏನೋ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗೋದು ಅಥವಾ ದೊಡ್ಡ ಆಕ್ಸಿಡೆಂಟ್ಗಳಾಗೋದು, ಇಂಥವೆಲ್ಲ ಸುಮಾರು ಸಂಭವಿಸೋ ಚಾನ್ಸಸ್ ಇದೆ ಸರ್.
ಚಾನ್ಸಸ್ ಇರುತ್ತೆ. ಅವಾಗ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಮೇಡಮ್? ಅಂದರೆ ರೇಖಿ ವಿದ್ಯೆ ಕಲಿದೇ ಇರುವಂಥವ್ರು ಸಾಮಾನ್ಯ ಜನರು
ಅದು ಕಲೀದೇ ಇರೋರು ಅವರು ಈಗ ಸುಮಾರು ಸಾಮಾನ್ಯ ಜನ
ಅಫರ್ಮೇಷನ್ ಮಾಡ್ಕೊಬೇಕಾ, ನಮಗೇನು ಆಗೋದಿಲ್ಲ ಅಂತ ನಮಗೆ ನಾವೇ ಅಫರ್ಮೇಷನ್ ಮಾಡ್ಕೊಂಡು?
ಅದೇ ಬೆಳಗ್ಗೆ ಹೊತ್ತು ಅವರು ಹೊರಡೋಕೆ ಮುಂಚೆ, ಗಾಡೀಲಿ ಕುತ್ಕೊಳ್ಳೋಕೆ ಮುಂಚೆ ದೇವರಲ್ಲಿ ಅವ್ರು ಕೇಳ್ಕೊಳ್ಳೋದಿರ್ಬೋದು, ಒಂದು ಪ್ರಾರ್ಥನೆ ಸಲ್ಲಿಸೋದು, ಸುರಕ್ಷಿತವಾಗಿ ಹೋಗಿ ಬಂದಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾರೊಬ್ಬರೇ ಆಗಲಿ ಗಾಡೀಲಿ ಕೂತ್ಕೊ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಸಲ್ಲಿಸ್ಕೊಂಡು ಹೊರಡ್ತಾರೆ.
ಹ್ಞೂ
ಆ ಒಂದು ಪ್ರಾರ್ಥನೆ ಅವರೊಂದು ದೈವಿಕ ರಕ್ಷಣೆಯಿಂದ ಅವರು ಜಾಸ್ತಿ ಆಗೋದ್ರಿಂದ ಈಚೆ ಬರ್ಬೋದು, ನನಗೆ ತಿಳಿದ ಮಟ್ಟಿಗೆ.
ಹ್ಞೂ ಹ್ಞೂ ಭಯ ಆತಂಕದಿಂದ ಹೊರಗಡೆ ಬರ್ಬೋದು ಅಂತ.
ಹಾಂ ಹೌದು ಸರ್, ಹೌದು
ಮೇಡಮ್, ಈಗ ನಮ್ಮನ್ನು ನಾವು ಈಗ ಈಗ ರೇಖಿ ವಿದ್ಯೆ ಕಲಿತಿಲ್ಲದ ಇರೋವಂಥವ್ರಿಗೂ ಹೇಳ್ತಾರೆ, ಈಗ ಕೇಳ್ತಾ ಇರೋವಂಥ ಪ್ರಶ್ನೆ, ಈಗ ಸಾಮಾನ್ಯ ಜನರು ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂದರೆ ಹೇಗೆ ಸೆಲ್ಫ್ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಏನು ಪರ್ಯಾಯ ಅಂದರೆ ಹೇಗೆ ಅಂತೇಳಿ ಟಿಪ್ಸ್ ಕೊಡ್ಬೋದಾ ಅಂತೇಳಿ ಮೇಡಮ್?
ಸರ್. ರೇಖಿ ಇಲ್ಲದೆ ರೇಖೆ ದೀಕ್ಷೆ ಇಲ್ಲದಂಥ ಮನುಷ್ಯರುಗಳು ಕೆಲವೊಬ್ಬರು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು ಅಂತಂದರೆ, ಸೊ ದಿನ ಬೆಳಗ್ಗೆನೇ ಅವರು ಎದ್ದಂಥ ಸಮಯ, ಬೆಳಗ್ಗೆನೇ ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದ್ರಿಂದ ಒಳ್ಳೆ ಪಾಸಿಟಿವ್ ಎನರ್ಜೀಸ್ ಬರುತ್ತೆ ಯಾರೊಬ್ಬರೇ ಆಗಿರ್ಬೋದು.
ಎಷ್ಟು ಗಂಟೆಗೆ ಮೇಡಮ್ ಬೇಗ?
ಸರ್, ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಎದ್ದೇಳಬೇಕು ಸರ್.
ಓ ಹ್ಞೂ
ಮೂರರಿಂದ ಐದೂವರೆ ಇರೋದು ಟೈಮ್ ಅದು. ಬಟ್ ಮೂರು ಗಂಟೆಗೆ ಯಾರೂ ಎದ್ದೇಳೋದಿಲ್ಲ. ಸೊ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಎದ್ದು ಒಂದು ಧ್ಯಾನ ಪೂಜೆ ಆ ಸಮಯದಲ್ಲಿ ಮುಗಿಸ್ಕೊಂಡ್ರು ಅಂತಂದರೆ, ಮತ್ತು ಆ ದಿನ ಅವರು ಒಂದು ದೈವ ಮೇಲೆ ನಂಬಿಕೆ ಇಟ್ಕೊಂಡು ಅವರ ಮನೆ ದೇವ್ರು ಇರ್ಬೋದು ಅಥವಾ ಅವ್ರಿಗೆ ತುಂಬ ಫೇವರೇಬಲ್ ಇರೋ ದೇವರಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸ್ಬಿಟ್ರೆ ಈ ದಿನ ಸಂಪೂರ್ಣ ನಮಗೆ ರಕ್ಷಣೆಯನ್ನು ಕೊಟ್ಟು ಕಾಪಾಡು ಅಂತ, ಅದೇ ಅವ್ರಿಗೆ ಪ್ರೊಟೆಕ್ಟ್ ಇರುತ್ತೆ ಸರ್.
ಹ್ಞೂ ಎಸ್ ಮೇಡಮ್, ಸಾಕಷ್ಟು ರೇಖಿ ವಿದ್ಯೆ ಕುರಿತು ಇಷ್ಟೊತ್ತು ನಮ್ಮ ಎಲ್ಲ ನೇರ ನಿಷ್ಠುರವಾದಂಥ ಪ್ರಶ್ನೆಗಳಿಗೆ ತುಂಬ ಸಮಾಧಾನದಿಂದ ಉತ್ತರವನ್ನು ಕೊಟ್ರಿ ಮೇಡಮ್. ಸೊ ಅದರಲ್ಲೇ ಗೊತ್ತಾಗುತ್ತೆ ತಾವು ರೇಖಿ ವಿದ್ಯೆಯನ್ನು ಎಷ್ಟು ಮಟ್ಟಿಗೆ ಸಿದ್ಧಿಸ್ಕೊಂಡಿದ್ದೀರಿ ಅಂತೇಳಿ. ಸೊ ನಮ್ಮ ಸ್ಟುಡಿಯೋವರೆಗೂ ಬಂದು ತಾವು ಬಿಡು ಮಾಡಿಕೊಂಡು ನಮಗೆ ಸಂದರ್ಶನ ನೀಡಿದ್ದಕ್ಕೆ ಧನ್ಯವಾದಗಳು madam.
Thank you sir.
S, ನೋಡಿದ್ರಲ್ಲ ವೀಕ್ಷಕರೇ, the reiki ವಿದ್ಯೆ ಕಲಿತ್ರೆ ಏನೆಲ್ಲ ಉಪಯೋಗ ಇದೆ ಅನ್ನುವಂಥದ್ದನ್ನು ಗೋದಾವರಿ ಮೇಡಮ್ ಇಷ್ಟೊತ್ತು ತಿಳಿಸ್ಕೊಟ್ರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂತಹದೇ ವಿಶೇಷ ಸಂಚಿಕೆಯೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.